ಟಿಪ್ಪು ಹುಟ್ಟಿನಿಂದ ಮುಸ್ಲಿಮನಾಗಿದ್ದ. ಸಹಜವಾಗಿಯೇ ತನ್ನ ಧರ್ಮಕ್ಕೆ ನಿಷ್ಠನಾಗಿದ್ದ. ದಿನಕ್ಕೆ ಐದು ಬಾರಿ ನಮಾಜು ಮಾಡುತ್ತಿದ್ದ, ಕುರಾನ್ ಪಠಿಸುತ್ತಿದ್ದ, ಮಸೀದಿಗೂ ಹೋಗುತ್ತಿದ್ದ. ತನ್ನ ದೈನಂದಿನ ವ್ಯವಹಾರ ತೊಡಕಾಗದ ಹಾಗೆ ಧರ್ಮವನ್ನು ಅನುಸರಿಸುತ್ತಿದ್ದ. ಮತ್ತೊಂದೆಡೆ ಆತ ಹಿಂದೂ ಧರ್ಮದ ರೀತಿ ರಿವಾಜುಗಳನ್ನು ಬಹುವಾಗಿ ನಂಬಿದ್ದ, ಗೌರವಿಸುತ್ತಿದ್ದ. ತನ್ನ ಅರಮನೆಗೆ ನಿತ್ಯವೂ ಮುಂಜಾನೆ ಭೇಟಿ ನೀಡುತ್ತಿದ್ದ. ವೇದ ವಿದ್ವಾಂಸರನ್ನು ಅತ್ಯಾದರದಿಂದ ಕಾಣುತ್ತಿದ್ದ. ಬಹುತೇಕ ಪ್ರತಿದಿನವೂ ಎಣ್ಣೆ ತುಂಬಿದ ಬಾಣಲಿಯಲ್ಲಿ ತನ್ನ ಮುಖ ಅನಿಷ್ಟ ನಿವಾರಣೆಯ ಶಾಸ್ತ್ರಿಗಳ ಶಾಸ್ತ್ರವನ್ನು ಅನೂಚಾನಾಗಿ ಅನುಸರಿಸುತ್ತಿದ್ದ. ಹಿಂದೂ ಪಂಚಾಂಗದ ಅನುಸಾರ ತನ್ನ ದೈನಿಕ ಚಟುವಟಿಕೆಗಳನ್ನು ನಿಗದಿಪಡಿಸುತ್ತಿದ್ದ. ಬ್ರಾಹ್ಮಣರು ಹೇಳಿದಂತೆ ಅವರು ಹೇಳಿದಂಥ ಉಂಗುರಗಳನ್ನು ತೊಡುತ್ತಿದ್ದ. ಅವರ ಮಾತಿಗೆ ಮನ್ನಣೆ ನೀಡಿ ಹಸು, ಆನೆ, ಕುದುರೆ, ಬೆಳ್ಳಿ, ಬಂಗಾರವನ್ನು ದಾನವಾಗಿ ನೀಡುತ್ತಿದ್ದ. ಟಿಪ್ಪು ಕಾಲದಲ್ಲಿಯೇ ಬದುಕಿದ್ದ ಇತಿಹಾಸಜ್ಞರು ಹಾಗೂ ಸಮಕಾಲೀನ ಲೇಖಕರ ಬರಹಗಳಲ್ಲಿ ಆತ ಹಿಂದೂ ಆಚಾರ ವಿಚಾರಗಳಲ್ಲಿ ಆಸಕ್ತನಾಗಿದ್ದ ಎನ್ನುವ ಉಲ್ಲೇಖವಿದೆ. ಮಸೀದಿಯಲ್ಲಿನ ಪ್ರಾರ್ಥನೆಯಂತೆಯೇ ದೇಗುಲಗಳಲ್ಲಿಯೂ ಪೂಜೆ ಪುನಸ್ಕಾರಗಳು ಅನೂಚಾನಾಗಿ ನಡೆಯುತ್ತಿದ್ದವು. ಯಾರೊಬ್ಬರ ಧಾರ್ಮಿಕ ವಿಚಾರದಲ್ಲಿಯೂ ಅಂದಿನ ಟಿಪ್ಪು ಸರ್ಕಾರ ಮೂಗು ತೂರಿಸುತ್ತಿರಲಿಲ್ಲ. ಜನರ ಸ್ವಂತ ಆಚರಣೆಗಳ ಮೇಲೆ ಯಾವುದೇ ಬಗೆಯ ನಿಯಂತ್ರಣವನ್ನು ಹೇರಲಾಗಿರಲಿಲ್ಲ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಎಲ್ಲರಿಗೂ ಅವರವರ ಧಾರ್ಮಿಕ ಸ್ವಾತಂತ್ರ್ಯವಿತ್ತು. ಟಿಪ್ಪು ಬದುಕಿದ್ದ ಕಾಲಘಟ್ಟದಲ್ಲಿ ಉದ್ಭವಿಸಿದ ಜಾತಿಯ ಭೂತ ಆತ ಸತ್ತ ಇನ್ನೂರು ವರ್ಷಗಳ ನಂತರ ಸಮಾಧಿಯಿಂದ ಧುತ್ತೆಂದು ಎದ್ದು ಬಂದಿದೆ. ರಾಜಕೀಯದ ದಾಳಕ್ಕೆ ಟಿಪ್ಪುವಿನ ಹೆಸರನ್ನು ದುರ್ಬಳಕೆ ಮಾಡಲಾಗುತ್ತಿದೆ. ಸತ್ಯವನ್ನು ಅಸತ್ಯವನ್ನಾಗಿಸಿ, ವಿಷಯವನ್ನು ವಿಷವಾಗಿಸಿ ಸಮಾಜದ ಮತ್ತು ಸಾಮಾನ್ಯ ಜನರ ಶಾಂತಿ ಕೆಡಿಸುವ ಕೆಲಸವನ್ನು ಒಂದು ಪಂಗಡದ ರಾಜಕಾರಣಿಗಳು ಅತ್ಯಂತ ವ್ಯವಸ್ಥಿತವಾಗಿ ನಡೆಸುತ್ತಿದ್ದಾರೆ. ಈ ಮೂಲಕ ಟಿಪ್ಪುವಿನ ಹೆಸರಿಗೆ ಮಸಿ ಬಳಿಯುವ ಹುನ್ನಾರ ಮುಂದುವರಿಯುತ್ತಿದೆ.